ಸರಿ,
ಆಕ್ಚುಲಿ ನನ್ನ ಪೇಮೆಂಟ್ ನನಗೆ ಬರಲ್ಲ, ಎಲ್ಲ ನನ್ನ ಪೇರೆಂಟ್ಸ್.
ಏ ಏನ್ ಇಷ್ಟ ನಿಮಗೆ ಜಾಸ್ತಿ ಫುಡ್ಡು?
ತಿನ್ನಕ್ಕೆ ಖರ್ಚು ಮಾಡ್ತೀನಿ. ಸ್ವಿಗ್ಗಿ ಝೊಮ್ಯಾಟೊ ಮಾಡಿದ್ರಲ್ಲಿ ಅವ್ನ ಮನೆ ಕಟ್ಬಿಡ್ಬೋದು, ಅಷ್ಟು ತರ್ಸ್ಕೋತೀಯ ಅಂತಾರೆ.
ನಿಮಗೆ ಚಿಕ್ಕಣ್ಣ ಏನ್ ಇಷ್ಟ?
ಬಾಡೂಟ ನಾವು ಪಕ್ಕ ಮೂಳೆ ಕಡಿಯೋರು ನಾವು, ಡೆಡ್ಲಿ ಕಾಂಬಿನೇಷನ್. ಮಟನ್ನು ಇಷ್ಟ, ಬಟ್ ಮಟನ್ ಜಾಸ್ತಿ ತಿನ್ನಲ್ಲ. ನಾಟಿ ಕೋಳಿ ಮುದ್ದೆ
ಹಾಂ, ಈ ಇದು ಪಿಜ್ಜಾ ಬರ್ಗರ್
ಅವೆಲ್ಲ ನಂಗೆ ಇಷ್ಟನೂ ಆಗಲ್ಲ.
ಟ್ರೈ ಮಾಡಿದ್ದೀರಾ?
ಏ ಟ್ರೈ ಅಲ್ಲ, ಅದು ಯಾರು ತಿಂತಾರೆ ಗುರು, ಒಣಗೋಗಿರೋ ಚಾಕ್ಲೇಟ್ ಇದ್ದಂಗಿರುತ್ತೆ.
ಸೊ ನಿಮಗೆ ಸೀರಿಯಲಲ್ಲಿ ಬಂದಂತಹ ಫಸ್ಟ್ ಪೇಮೆಂಟ್ ಎಷ್ಟು, ಎಂತ ಮಾಡಿದ್ರಿ ಅದನ್ನ?
ಪೇಮೆಂಟ್ ಹೇಳೋಕ್ಕಾಗಲ್ಲ ಡೆಫಿನೆಟ್ಲಿ.
ಸೀಕ್ರೆಟು?
ಏನು ಮಾಡಿದೆ ಅಂದರೆ ಸೇವಿಂಗ್ ಮಾಡ್ತಾ ಇದ್ದೀನಿ ಅಷ್ಟೇ.
ಹೌದಾ? ಸರಿ.
ಆ್ಯಕ್ಚುಲಿ ನನ್ನ ಪೇಮೆಂಟ್ ನನಗೆ ಬರಲ್ಲ, ಎಲ್ಲ ನನ್ನ ಪೇರೆಂಟ್ಸ್ಗೆ ಹೋಗುತ್ತೆ.
ಓ
ಇಲ್ಲಿ ತನಕ ನನ್ನ ಪೇಮೆಂಟ್ ನನಗೆ ನನ್ನ ಅಕೌಂಟಿಗೆ ಬೀಳೋದೇ ಇಲ್ಲ. ನಾನು ಅದು ಮುಂಚೆನೇ ಅವ್ರಿಗೆ ಕಳಿಸೋದು, ನನಗೆ ಬೇಕಾದರೆ ಅವ್ರು ನನಗೆ ಕೊಡ್ತಾರೆ.
ಹ್ಞೂ
ನೀವು ದುಡಿಯೋದು ನಿಮ್ಮ ಅಕೌಂಟ್ಗೆ ಹಾಕಬೇಕ್ರಿ, ನೀವೆಲ್ಲ ಟ್ಯಾಕ್ಸ್ ಕಟ್ಟಬೇಕು.
ಅದು ಕೂಡ ನನ್ನ ಅಕೌಂಟೇ.
ಪೇರೆಂಟ್ಸ್ಗೆ ಹೋಗ್ಬಿಟ್ರೆ ಈಗ ಹಿಂಗೆ ಹೇಳಂಗೂ ಇಲ್ಲ, ಮತ್ತು ನೋಟಿಸ್ ಗೀಟಿಸ್ ಕಳಿಸ್ತಾರೆ ಟ್ಯಾಕ್ಸ್ ಕಟ್ತಾ ಇಲ್ಲ ಅಂತ.
ಏಕೆ ಟ್ಯಾಗ್ ನಾವು ಕಟ್ತಾರೆ ನಮ್ಮಪ್ಪ.
ಏ ಏನು ಇಷ್ಟ ನಿಮಗೆ ಜಾಸ್ತಿ? ಶಾಪಿಂಗ್ ಖರ್ಚು ಮಾಡ್ತೀರಾ, ಡ್ರೆಸ್ಸಾ, ಲಿಪ್ಸ್ಟಿಕ್ಕಾ, ಮೇಕಪ್ಪಾ?
ತಿನ್ನಕ್ಕೆ ಖರ್ಚು ಮಾಡ್ತೀನಿ.
ಓಕೆ,
ನಮ್ಮ ನಮ್ಮ ಸೀರಿಯಲ್ ನಮ್ಮ ಡೈರೆಕ್ಟರ್ ಅಂತಾರೆ, ನೀನು ಸ್ವಿಗ್ಗಿ ಝೊಮ್ಯಾಟೊ ಮಾಡಿದ್ರಲ್ಲಿ ಅವ್ನ ಮನೆ ಕಟ್ಬಿಡ್ಬೋದು, ಅಷ್ಟು ತರ್ಸ್ಕೋತೀಯಾ ಅಂತಾರೆ.
ಫೇವ್ರೆಟ್ ಫುಡ್ಡು?
ಅಷ್ಟು ತಿಂತೀನಿ ನಾನು ಅಲ್ಲಿ ಸೆಟ್ಟಲ್ಲಿ ಸಿಕ್ಕಾಪಟ್ಟೆ.
ನಿಮ್ಮನ್ನ ನೋಡಿದ್ರೆ ಹಂಗೆ ಅನ್ಸಲ್ಲ ಅಲ್ವಾ, ತುಂಬ ಫಿಟ್ ಆಗಿದ್ದೀರಾ?
ನಾನು ಸಿಕ್ಕಾಪಟ್ಟೆ ಫುಡ್ಡಿ ಇದ್ದೆ ಮುಂಚೆ.
ಹಾಂ.
ಒಂದು ಕಾಲೇಜಲ್ಲಿದ್ದಾಗೆಲ್ಲ ಒಂದು ನೈನ್ ಟೈಮ್ಸ್ ದಿನಕ್ಕೆ ತಿಂತಾ ಇದ್ದೆ. ಬೆಳಿಗ್ಗೆ, ಮಧ್ಯಾಹ್ನ, ಸಂಜೆ, ರಾತ್ರಿ.
ಹ್ಞೂ
ಫ್ರೆಂಡ್ಸ್ ಜೊತೆ ಆಚೆ ಹೋಗ್ಬಿಟ್ರೆ ಚೆಂದ ಬರೀ ತಿನ್ನೋದು.
ಹ್ಞೂ
ಅಂದರೆ ಅವಾಗೆಲ್ಲ ಈ ಗೋಬಿ ಗಾಡಿಗಳಿಗೆಲ್ಲ ಹೋಗ್ಬಿಟ್ಟು ದುಡ್ಡು ನಮ್ಮಮ್ಮ ದು ಅವಾಗೆಲ್ಲ ಪಾಕೆಟ್ ಮನಿ ಕಾನ್ಸೆಪ್ಟ್ ಇರಲಿಲ್ಲ.
ಹ್ಞೂ
ಬಟ್ ಚೆನ್ನ ನಂಗೆ I am a foodie basically. ನಂಗೆ ಊಟ ಮಾಡೋದು ಸಿಕ್ಕಾಪಟ್ಟೆ ಇಷ್ಟ. ಬಟ್ ಇವಾಗ ಆಬ್ವಿಯಸ್ಲಿ ಮೇಂಟೈನ್ ಮಾಡಬೇಕು, ಆ ಕಾನ್ಸ್ ಆ ಕಾನ್ಷಿಯಸ್ನೆಸ್ ಇರಲೇಬೇಕಲ್ವಾ.
ಹ್ಞೂ ಹ್ಞೂ ಫೇವ್ರೆಟ್ ಫುಡ್ ಯಾವುದು ನಿಮ್ಮದು?
ಯಾ, ವೆಜ್ಜಲ್ಲಿ ಅಲ್ಲ, I am pure vegetarian. So ವೆಜ್ಜಲ್ಲಿ ಏನಿದ್ರು ಓಕೆ.
ಹ್ಞೂ ಓ, ನಾನ್ ವೆಜ್ ತಿನ್ನಲ್ಲ ನೀವು?
ಮುದ್ದೆ ಇಷ್ಟ
ಓಕೆ. ನಿಮಗೆ ಚಿಕ್ಕಣ್ಣ ಏನು ಇಷ್ಟ?
ಬಾಡೂಟ ನಾವು ಪಕ್ಕ ಮೂಳೆ ಕಡಿಯೋರು ನಾವು, ಡೆಡ್ಲಿ ಕಾಂಬಿನೇಷನ್.
ಹ್ಞೂ ನಾನ್ ವೆಜ್ಜಲ್ಲಿ ಯಾವ್ದು, ಚಿಕನ್ನ, ಮಟನ್ನ?
ಮಟನ್ನು ಇಷ್ಟ, ಬಟ್ ಮಟನ್ ಜಾಸ್ತಿ ತಿನ್ನಲ್ಲ. ನಾಟಿ ಕೋಳಿ ಮುದ್ದೆ
ಹಾಂ, ಈ ಇದು ಪಿಜ್ಜಾ ಬರ್ಗರ್
ಅವೆಲ್ಲ ನಂಗೆ ಇಷ್ಟನೂ ಆಗಲ್ಲ.
ಟ್ರೈ ಮಾಡಿದ್ದೀರಾ?
ಏ ಟ್ರೈ ಅಲ್ಲ, ಅದು ಯಾರು ತಿಂತಾರೆ ಗುರು, ಒಣಗೋಗಿರೋ ಚಾಕ್ಲೇಟ್ ಇದ್ದಂಗಿರುತ್ತೆ, ನನಗಾಗಲ್ಲಪ್ಪ.
ನಂಗೆ ಇಷ್ಟ, ಎಲ್ಲ ಥರ ಊಟ ಇಷ್ಟ ನನಗೆ.
ಓಕೆ ಓಕೆ. ಉಪಾಧ್ಯಕ್ಷ ಸಿನಿಮಾನ ತುಂಬಾ ರಿಚ್ ಆಗಿ ಮಾಡಿದ್ದೀರಾ, ಸಾಂಗ್ಗಳನ್ನ ನೋಡಿದ್ರೇನೆ ಗೊತ್ತಾಗುತ್ತೆ. ಸೊ ನೀವೇ ಹಾಡಿದ್ದೀರಾ, ಒಂದೆರಡು ಲೈನ್ ಹಾಡಿ ನಮಗೋಸ್ಕರ.
ಹಾಂ, ಯಾಕೆಂದರೆ ಅದಷ್ಟು ರಿಚಾಗಿ ಬರಬೇಕು ಅಂದರೆ ಮೇಜರಾಗಿ ಪ್ರೊಡ್ಯೂಸರೇ ಕಾರಣ.
ಹ್ಮ್
ನಮ್ಮ ಸ್ಮಿತಾ ಉಮಾಪತಿ ಅವರು ನಿರ್ಮಾಪಕರು.
ಹ್ಮ್ ಹ್ಮ್
ನಮ್ಮದು ಸಿನಿಮಾ ಫ್ಯಾಮಿಲಿ ಸಿನಿಮಾ, ಹೆಂಗಸರು ಮಕ್ಕಳಿಗಂತೂ ತುಂಬ ಇಷ್ಟ ಆಗತ್ತೆ.
ಹ್ಮ್ ಹ್ಮ್
ಪ್ರೊಡ್ಯೂಸರು ಹೆಂಗಸ್ರೇ.
ಹ್ಮ್ ಹ್ಮ್
ಹಾಂ
ಹಂಗಾಗಿ ಡೈರೆಕ್ಟ್ರು ಬಂದು ನಮ್ಮ ಅನಿಲ್ ಕುಮಾರ್ ಅಂತ ಡೈರೆಕ್ಟ್ರು.
ಹ್ಮ್
ಟೆಕ್ನಿಷಿಯನ್ ಎಲ್ಲ ತುಂಬ ದೊಡ್ಡ ದೊಡ್ಡವರು ಇದ್ದಾರೆ.
ಹ್ಮ್
ಯಾಕೆಂದರೆ ನಾನು ಫಸ್ಟ್ ಟೈಮ್ ಮಾಡ್ತಿರೋದ್ರಿಂದ ಸೊ ಎಲ್ಲ ದೊಡ್ಡ ದೊಡ್ಡ ಟೆಕ್ನಿಷಿಯನ್ಗಳು ಇಟ್ಕೊಂಡ್ರೆ ಸಿನಿಮಾ ಚೆನ್ನಾಗಿ ಕಾಣಿಸುತ್ತೆ, ಎಲ್ಲೂ ಮ ಯಾವುದೂ ಮೈನಸ್ ಆಗಬಾರ್ದು ಅಂತ.
ಹ್ಮ್ ಹ್ಮ್
ಶೇಖರ್ ಚಂದ್ರ ಒಂದು ಕ್ಯಾಮ್ರಾಮನ್ನು, ಮ್ಯೂಸಿಕ್ಕು, ಸಾಂಗ್ಗಳು ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಸಿಕ್ಕಿದೆ.
ಹ್ಮ್.